ಸಾಕಾದ
ನೋಡ್ರಿ ಸರ್, ನೋಡ್ರಿ ಅಮ್ಮ.
ಅಮ್ಮ ನಿಂದ ಅಲ್ಲೇ ಇದ್ಬಾರೋ.
ಒಂದು ಹತ್ತು. ನಿಮ್ಮವ? ಯಾವೂರವ?
ಹೇಳ್ರಿ.
ಯಾವೂರು?
ಗೆಣಸಿ
ಗಣಸಿ.
ಹೊಡ್ರಿ ನಮಿಗೂ. ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು ಹೇಳ್ತಿದ್ರ.
ಹಾ, ಇವು ಎರಡಲ್ಲಿ ನಾಲ್ಕಲ್ಲ.
ಎಷ್ಟಲ್ಲಾಗ್ಯವೆ? ಎರಡಲ್ಲು ನಾಲ್ಕಲ್ಲು.
ಹಾ,
ನಿಮ್ಮ ಹೆಸರು?
ರಾಜೇಶ್.
ರಾಜೇಶ್.
ಕೃಷ್ಣಪ್ಪ.
ಕೃಷ್ಣಪ್ಪ.
ಬಿಡ ಕೈ ಹತ್ತು.
ಬರ್ರಿ ಯೂಟ್ಯೂಬ್ನಾಗ ಬರ್ರಿ, ಇಲ್ಲಿ ಇಲ್ಲಿ ಬಾರ, ಇಲ್ಲಿ ಹೇಳ್ತೀನಿ. ನಮ್ಮ ಮಾಡ್ಕೊಳಪ್ಪ.
ನಿಮ್ದು ಯಾವೂರು?
ಒಂದು ದಾವಣಗೆರೆ.
ದಾವಣಗೆರೆ. ಯಾವಾಗ ಬಂದ್ರಿ?
ನಿನ್ನೆ ಬಂದ.
ನಿನ್ನೆ ಬಂದ್ರಿ. ಊರಿಗೆ ತಗೊಂಡ್ರ?
ಹಾ, ತಗೊಂಡ್ರಿ.
ಎಷ್ಟು ಜೊತೆ ತಗೊಂಡ್ರಿ?
ಎರಡು ಜೋಡಿ.
ಎರಡು ಜೊತೆ. ಇನ್ನ ಎಷ್ಟು ಜೊತೆ ತಗೊಬೇಕು?
ಇನ್ನೊಂದು ಮೂರು ಜೊತೆ ಅವು.
ಇನ್ನ ಮೂರ್ ಜೊತೆ ತಗೊಬೇಕು. ಪರವಾಗಿಲ್ಲ ವ್ಯಾಪಾರ?
ಏ ವ್ಯಾಪಾರ ಇಲ್ರಿ, ಅಲ್ಲಿ ಇಲ್ಲಿ ಇಲ್ಲ.
ಹಾ ಹಾ.
ನಮ್ಮ ಅಣ್ಣ ನೋಡಿ ಕೇಳ್ರಿ, ಬಳ್ಳಾರಿ.
ಬಳ್ಳಾರಿ. ಈ ಕಡೆ ಈ ಕಡೆ ಬನ್ನಿ.
ವಾರ ನೀವಲ್ಲ ಮೇಡಮ್.
ಹಾ.
ನಡಿ ನಡಿ ನೋಡೋಣ ನಡಿ.
ಸರಿ.
ಅದ ಹಂಗ ಬರೋದು ಇಲ್ಲಿ ಇದು ಬರುತ್ತಾ
ನೋಡ್ ಮ್ಯಾಗ ಐತೆ ನೋಡ್ ಇಲ್ಲಿ.
ನಿಂಗೆ ಇನ್ನು ಕಸು ಕಮ್ಮಿ ಏನೋ ಕಾಣುತ್ತಣ್ಣ ಯಾಕೋ.
ಕಮ್ಮಿ ಅಲ್ಲ.
ಎಂಬತ್ತು ಕೇಳಿದ್ದಕ್ಕಲ್ಲ.
ಏನ್ ಮಾಡ್ದು ತಪ್ಪದನ?
ಯಾ ಇದು ಯಾವ ಲಕ್ಷ?
ನಾನು ಎಂಬತ್ತು ಕೇಳಿದ್ದೆ, ಒಂದು ಹೊತ್ತು ಹೇಳಿದ್ದೆ ನಾವು.
ಯಾರವ?
ನಮ್ಮ ಹೊಡ್ಕೊಳ್ಳಿ.
ಏನ್ ಹೇಳ್ತಿದ್ರ ವ್ಯಾಪಾರ?
ಹ್ಮ್ ಅಲ್ಲಿ ಅಲ್ಲೇ ಇದಾರೆ ಬೇಕಾದ್ರೆ ಕೇಳಿ.
ಎಂಬತ್ತೈದು. ಅಲ್ಲೋ ಎರಡಲ್ಲೂ ನಾಲ್ಕಲ್ಲಾಗ್ಯವೆ.
ಎರಡಲ್ಲ
ಯಾವೂರವು?
ನಾಗರಳ್ಳಿ.
ನಾಗರಹಳ್ಳಿ. ನಿಮ್ಮ ಹೆಸರು?
ಶ್ರೀಧರ. ಶ್ರೀಧರ್.
ಶ್ರೀಧರ್, ನಾಗರಹಳ್ಳಿ. ಎಂಬತ್ತೈದು ಹೇಳ್ತಿದ್ರ.
ಆ ಟಿವಿ ಗಿವಿ ಬಂದಿದ್ರು ಬಂದೇ ನೋಡ್ರಿ. ನಮ್ಮ ಸುಮಣ್ಣ ಅಂತ ನೀವು ಕೊಡ್ತೀರ, ಯಾವ ಟಿವಿ ಕೊಡ್ತೀರ, ಯಾವ ಚಾನಲ್ ಕೊಡ್ತೀರ ಗೊತ್ತಾಗಲ್ಲ.
ಮೊಬೈಲಲ್ಲಿ ಬರುತ್ತೆ, ಟಿವಿಲಿ ಬರಲ್ಲ, ಮೊಬೈಲಲ್ಲಿ ಬರೋದು.
ಮೊಬೈಲ್ ಅಲ್ಲಿ ಬರ್ತಾವ.
ಹಾ, ಏನ್ ಹೇಳಿದ್ರ ವ್ಯಾಪಾರ?
ಎಂಬತ್ತೈದು ಹೇಳ್ತೀನಿ.
ಎಂಬತ್ತೈದು. ಯಾವೂರವು?
ಚೌಲಿಹಳ್ಳಿ.
ಚೌಡಿಹಳ್ಳಿ.
ಚೌಲಿಹಳ್ಳಿ, ತಿಪಟೂರು ತಾಲೂಕು.
ಚೌರಿಹಳ್ಳಿ. ಅಲ್ಲೋ ನಾಲ್ಕಲ್ಲಾಗ್ಯವೆ.
ಒಂದು ನಾಲ್ಕು.
ನಿಮ್ಮ ಹೆಸರು?
ಅಲ್ಲೇ ಶಂಕರ್.
ಕಲೇಶ್. ಫೋನ್ ನಂಬರ್ ಹೇಳಿ.
Eight one four
Eight one four seven zero five eight six three two.
eight six ಬಿಟ್ಕೊಡೋರ.
ಓಯ್
ನೀವು ಹಾಕ್ರಿ ಎತ್ತಿಂದ ನಿಂತ್ಕಂದೆ ಮಾಡ್ರಿ ಒಂದು ವಿಡಿಯೋ ನೂರ ರಮೇಶ ಆಗಿರೋದು.
ಎರಡಲ್ಲ ಕಲ್ವರಿ.
ಬಾಯ್ಲ.
ಹೋಗ.
ಎರಡಲ್ಲು ನಾಲ್ಕಲ್ಲು.
ಎರಡಲ್ಲು ಅದು ಎರಡಲ್ಲು.
ಎರಡೆರಡಲ್ಲು.
ಎರಡಲ್ಲಾಗವೆ.
ಹಾ, ಇವು ಒಂದು ಐದು ಹೇಳ್ತೀವಿ.
ಏನ್ ಹೇಳ್ತಿದ್ರ? ಒಂದು ಐದು.
ಹಾ
ಎರಡಲ್ಲಾಗವೆ, ಒಂದು ಐದು ಹೇಳ್ತಾವ್ರೆ.
ಹಾ ಹಾ, ಇಲ್ಲೇ ಈಗ ನಾಗರಳ್ಳಿ.
ಯಾವೂರವ? ನಾಗರಳ್ಳಿ.
ಹಾ, ಕೃಷ್ಣಪ್ಪ ಅಂತ.
ನಿಮ್ಮ ಹೆಸರು? ಕೃಷ್ಣಪ್ಪ.
ಹಾ,
ಆರಂಭ ಎಲ್ಲ ಮಾಡವೆ?
ಎಲ್ಲ ಆರಂಭ ಮಾಡ, ಬಹಳ ಚೆನ್ನಾಗ್ ಹೋಗ್ತವೆ.
ಹಾಂ ಹಾಂ. ಫೋನ್ ನಂಬರ್ ಹೇಳಿ.
ಒಂದೊಂಬತ್ತು ತೊಂಬತ್ತೆಂಟು ಎಂಬತ್ತು ಡಬಲ್ ಒಂಬತ್ತು ಇಪ್ಪತ್ತು ಹನ್ನೆರಡು.
ತೊಂಬತ್ತೆಂಟು ಎಂಬತ್ತು ಡಬಲ್ ಒಂಬತ್ತು ಇಪ್ಪತ್ತು ಹನ್ನೆರಡು.
ಹಾ,
ತಡಿ ತಡಿ, ಪರ್ಮಿಷ ಪರ್ಮಿಷ ಯಾವರ ಗ್ಯಾರಂಟಿ.
ಯಾರವು ನಿಮ್ಮವ? ಏನು ಹೇಳಿದ್ರ? ಒಂದು ಹತ್ತು. ಅಲ್ಲೋ?
ಒಂದು ಎರಡಲ್ಲ
ಎರಡಲ್ಲೋ ನಾಲ್ಕಲ್ಲಾಗ್ಯವೆ. ಯಾವೂರವು?
Hasan.
Hassan. ನಿಮ್ಮ ಹೆಸರು? ಶಾಮಣ್ಣ. ಯಜಮಾನ ತಗೊಂಡ್ರ ತಗೊಂಡ್ರ ನೋಡ್ತಾ ಇದ್ದೀರಾ?
ಇರ್ಬಾರ್ದು, ತಲೆ ಕೂತ್ ಉದ್ದಂಗ್ ಮಾಡಿದ್ಯಾ?
ಹಾ ಹಿಂಗೆ ನೋಡಿ ನೋಡಿ.
ನೋಡ್ಕೆ ಮೋಟ್ ಕೇಳಪ್ಪ ಸುಳ್ಳು.
ಇರ್ಲಿ ಬಿಡ್ರಿ, ನೋಡ್ರಿ ನೋಡ್ತಾರ ಪಾಪ ಅವ್ರು. ನೀವು ನಮ್ಮರೇ ಅವ್ರೇ ಬೇರೆಲ್ಲ ಅವ್ರು ಯಾರು ಅವ್ರು ಆಗಿರೋ ಇಷ್ಟ ಆಗ್ಯಾವ ಅಂತ ಹೇಳ್ತಾರ ಬಿಡ್ರಿ ಅವ್ರು.
ಆಗಿರೋ ಕೋಟೆ ಏನ್ ಮಾಡ್ತಾರೆ?
ಅಷ್ಟೇ ಇಷ್ಟ ಆಗ್ಯಾವೆ ಅಂತ ಹೇಳ್ತೀವಿ.
ಏ, ಇದ್ರಾರ ಅವ್ರು ಟಿವಿ ಅವರು.
ಇಂಥ ರೇಟ್ಗೆ ಆಗ್ಯಾವೆ ಅಂತ ಜನ.
ಎಂಬತ್ತು ಆಗ್ಯಾವ ಐತೆ, ಎಂಬತ್ತಿಗೆ ಒಂದ್ ಎಂಬತ್ತೈದಕ್ಕೆ ಆಗ್ಯಾವ ಅಂತ ಇನ್ನೂ ಐದು ಸಾವಿರ ಜಾಸ್ತಿನೇ ಹೇಳ ಅದಕ್ಕೆ ಅಂತ ಅವ್ರೇನ್ ಬೇಡ ಅಂತಾರ.
ಎಂಬತ್ತೆರಡಕ್ಕಾಗಿದೆ ನೋಡ್ರಿ.
ಎಂಬತ್ತೆರಡು.
ಹಾ,
ಯಾವೂರವ್ರಿಗೆ?
ಅಡಗಲಿ.
ಅದಕ್ಕೆ ಗುಂಡಗಡಿ.
ಹೂವಿನ ಹೂವಿನ ಹಡಗಲಿ.
ಅದೇನೈತೆ?
ಎಲ್ಲ ಎಷ್ಟು ಜೊತೆ ತಗೊಂಡ್ರಿ?
ಹಾ,
ಎಷ್ಟು ಜೊತೆ?
ಮೂರ್ ಜನ ತೊಗೊಂಡ್ರಿ.
ಮೂರ್ ಜೊತೆ ತಂದಿವಿ.
ಮೂರ್ ಜೊತೆ. ಇವೆಲ್ಲ ನಿಮ್ಮವೇ?
ಹಾ, ಇವೆಲ್ಲ ನಮಗೆ.
ಅದಕ್ಕೆ ಎಷ್ಟು ಕೊಟ್ರಿ?
ಇದಕ್ಕೆ ಎಂಬ ಎಪ್ಪತ್ತೈದು.
ಎಪ್ಪತ್ತೈದು.
ಅದು ಎಟ್ಕಾರ ಕೊಡ್ಲಿ ಫೋಟೋ ನೀವು ಆಯ್ತಾ?
ಅವು
ಫೋಟೋ ಟಿವಿ ಬತ್ತೀಯ.
ಇವಕ್ಕೆ ಎಷ್ಟು ಕೊಟ್ರಿ?
ಒಂಬತ್ತು ಎಪ್ಪತ್ತೆರಡು.
ಎಪ್ಪತ್ತೆರಡು. ಅಲ್ಲೂ ಎರಡೆರಡಲ್ಲ ಅಲ್ಲ ಆಗ್ಯಾವ?
ಎಲ್ಲವೂ ಎರಡು.
ಎರಡ ಎಲ್ಲವೂ ಎರಡಲ್ಲ.
ಎರಡು ಮಾಡಿ ತಗೋ ತಗೊಳ್ಳಿ.
ಬರ್ರಿ ಬರ್ರಿ ಹೇಳ್ತಾರಂತ ಅವ್ರು.
ಟಿವಿ ಬತ್ತೀಯ.
ಏ
ನಾನಿಲ್ವಾ, ನನ್ನ ನಂಬರ್ ಅಲ್ವಾ?
ಹಿಡ್ಕ ಎಲ್ಲ.
ನಾ ಸಿದ್ದರಾಮಯ್ಯ ಫೋನ್ ಮಾಡ್ತೀನಿ ಇಲ್ಲಿಂದವ.
ಬರಲ್ಲ, ಈ ಕಡೆ ಬರಲ್ಲ.
ಹಾ ಹಾ.
ಇಲ್ಲಿ ಶಿವಲಿಂಗೇಗೌಡರು ಎಮ್ ಎಲ್ ಎ. ನಿಮ್ಮಂಗ್ ಬಿಜೆಪಿ ಅಲ್ಲ, ನಮ್ ಕಾಂಗ್ರೆಸ್. ಇಲ್ಲಿ ಶಿವಲಿಂಗೇಗೌಡ ಹೆದ್ರು ಬೇಡ. ಟಿವಿ ನೈನ್ ಅಲ್ಲಿ ಬರ್ತೀರಾ?
ಕ್ಲೀನ್ ಮಾಡಿ, ಕ್ಲೀನ್ ಮಾಡ್ಬಿಡು. ಅಕ್ಕಿ ಇಂಡಿಯಾಕ ಹಾಕಲ್ಲ. ಉನ್ನಡಿ ತಾಲೂಕು, ಹೆಸರು ಮುಚ್ಚಿನ ಕಲ್ಲಳ್ಳಿ, ಕೆತ್ತಮಳ್ಳಿ ಗ್ರಾಮ ಅಂತ ಹಾಕ್ಬಿಡು.
ಅವರು ವಾರ ತಗತ ಹಿಡಿತಾರ ಫೋನ್. ಅಷ್ಟೇ ಇರವಲ್ಲ ಬಿಡ, ಯಾಕೆ ಬರ್ತದೆ ಹೇಳ್ಬೇಕು.
ಕಟ್ಟಪ್ಪ.
ಯೂಟ್ಯೂಬ್.
ಏನ್ ತಿಳ್ಕೊಬಿಟ್ಟಿದ್ಯಾ?
ನೀನ್ ಕೊಟ್ರೆ ಹೇಳ್ತಾರಂತೆ, ಇವು ಕೊಟ್ರೆ ಹೇಳ್ತಾರಂತ ಹೇಳಕ್ಕಾಗಲ್ಲ.
ತಗೊಂಡ್ರಾ ಹೆಂಗೆ ತಗೊಂಡಿದ್ದೀರಾ?
ತಗೊಂಡಿದ್ವಿ ಈಗ.
ಹಾಂ, ಎಪ್ಪತ್ತೈದು ಎರಡೆರಡಲ್ಲಿ ಒಳ್ಳೆ ಸೆಲೆಕ್ಷನ್ ಮಾಡಿದ್ದೀರಾ.
ಹಾಂ ಹಾಂ ನಮ್ಮದು ವಿಜಯನಗರ ಜಿಲ್ಲೆ ಹಡಗಲಿ ತಾಲೂಕು ಕೆಂಚಮ್ಮನಹಳ್ಳಿ ಅಂತೇಳಿ.
ಹ್ಞೂ, ಯಾವ ಯಜಮಾನ್ರೆ? ಹಾಂ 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 ಹಾಂ, ಹೌದಲ್ಲ? ಚಾನಲ್ ನೋಡ್ತಾ ಇರ್ತೀರಾ?
ಹಾಂ, ನೋಡ್ತಾ ಇರ್ತೀವಿ ಸರ್, ಡೈಲಿ ನೋಡ್ತಾ ಇರ್ತೀವಿ.
ಹೌದಾ?
ಜೋಡಗಟ್ಟೆ ವಿಡಿಯೋ ಮಾಡ್ತಿರ್ತಾರಲ್ಲ,
ಹಾಂ, ಅದೇ ಅಲ್ವಾ? ಮಾತುಗಳು ಹೆಂಗೆ ಬರ್ತವೆ ಅಲ್ವಾ?
ಮಾತು ಭಾಳ ಸ್ವಚ್ಛ ಬರ್ತವೆ,
ಅಲ್ವಾ? ಮಾತು ಹಂಗೆ ಹೇಳ್ಬೇಕಲ್ವಾ ಮಾತಲ್ವಾ?
ಭಾಳ ಮಾತು ಭಾಳ ಸ್ವಚ್ಛ ಬರ್ತಾರೆ.
ಅಲ್ವಾ? ಅಲ್ವಾ? ಮಾ ಸಂತೆ ಅಂದ್ರೆ ಏನು ಅಂತ ಹೇಳ್ಬೇಕು ನಾವು ಅಲ್ವಾ? ಸುಮ್ಮನೆ ಸಂತೆ ಅಂದ್ರೆ ಬರೀ ವ್ಯಾಪಾರ ಅಲ್ಲ ಅಲ್ವಾ?
ವ್ಯಾಪಾರ ಅಲ್ಲ. ಹೌದು, ವಿಶ್ವಾಸ.
ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಜ್ಞಾನ ಇರುತ್ತೆ.
ಹೌದೌದು
ಸಂತೆಯಿಂದ ಅನುಭವ ಇದೆಯಲ್ಲ, ಯಾವ ಪುಸ್ತಕದಲ್ಲೂ ಸಿಗಲ್ಲ.
ಹೌದೌದು. ಸಿಗಲ್ಲ ಸಿಗಲ್ಲ ಸಿಗಲ್ಲ.
ಸಿಗುತ್ತಾ? ಹಂಗೆ ಅದಕ್ಕೆ ಹಾ ಅದಕ್ಕೆ ಹಂಗಾಗಿ ಅದ್ರ ಬಗ್ಗೆ ಹೇಳೋಣ ಅಂತ ನಾನು ಅಲ್ವಾ?
ಹೌದೌದು,
ಸಂತೆ ಕೇವಲ ವ್ಯಾಪಾರ ಅಲ್ಲ, ಒಂದು ಕೂಡು ಕುಟುಂಬ ಇದ್ದಾಗೆ.
ವ್ಯಾಪಾರ ಅಲ್ಲ. ಹೌದೌದು, ಎಲ್ಲ ಸ್ನೇಹಿತರು ಕಲ್ತಿರ್ತಾರೆ ಇಲ್ಲಿ.
ಈಗ ನೋಡಿ, ಎಲ್ಲರೂ ಬಂದವರಲ್ಲ, ಎಲ್ಲರೂ ಬಂದಿದ್ದಾರೆ, ಎಲ್ಲಾರು ತಮ್ಮ ತಮ್ಮ ಮನೆ ಮಠ ಎಲ್ಲ ಬಿಟ್ಟು ಬಂದಿರ್ತಾರೆ ಅಲ್ವಾ?
ಹೌದೌದು, ಎರಡು ಮೂರು ತಾಲೂಕಿನ ಜನ ರೈತರೆಲ್ಲ ಕಲ್ತಿರ್ತಾರೆ.
ಅಲ್ಲಿ ಬಂದು ಗಂಡಸಿ ಸಂತೆ ಜೊತೆ ಭಾಗವಾಗಿರ್ತಾರೆ.
ಹೌದೌದು ಹೌದು ಹೌದೌದು ಹೌದೌದು ಹೌದು ಸರ್,
ಗಂಡಸಿ ಸಂತೆ ಅಲ್ವಾ? ಎಲ್ಲ ಊರಿಂದ ಬಂದಿರ್ತಾರೆ, ಎಲ್ಲ ಮನೆಗಳನ್ನ ಬಿಟ್ಟು ಗಂಡಸಿ ಸಂತೆ ಮಾತ್ರ ಇಟ್ಕೊಂಡ್ ಬಂದಿರ್ತಾರೆ ಅಲ್ವಾ?
ಹೌದೌದು. ಜೋಡಗಟ್ಟೆ ಜಾತ್ರೆ ಸೇರೈತ್ರಾ ನಾಳೆಯಿಂದ?
ನಾಳೆಯಿಂದ ಬನ್ನಿ. ಹ್ಞೂ, ನಾಳೆ ಅಲ್ಲೇ ಇರ್ತೀವಿ ನಾವು.
ಹಾಂ,
ಹ್ಞೂ, ಫೋನ್ ನಂಬರ್ ಇದೆಯಾ?
ಆಯ್ತು ಸರ್. ನಮ್ಮದು nine seven four zero seven four zero double eight three.
ಹಾಂ, ಕೊಡಿ. Nine seven four zero seven four zero double eight three. ಹೆಸರು ಕೊಟ್ರೇಶ್ ಅಂತನಾ?
ನಮ್ಮ ಹೆಸರು ಕೊಟ್ರೇಶ್ ಅಂತ ಹೇಳಿ,
ಊರು ಕೆಂಚಮ್ಮನಹಳ್ಳಿ.
ಕೆಂಚಮ್ಮನಹಳ್ಳಿ.
ಹಾಂ, ಹಾಕ್ತೀವಿ ಬಿಡಿ.
ಈಗ ನಾ ಸಾಯಂಕಾಲಕ್ಕೆ ಬರ್ತ ಮೊಬೈಲಲ್ಲಿ ಎಲ್ಲ ತಕೋ.
ನೋಡಿ ನೋಡಿದ್ ಮಾಡಿ ನೋಡಿದೀನಿ.
ಹಾಂ, ಇವರೆಲ್ಲ ಅದೇ ಅಜಯಣ್ಣ ಇಡೀ ಎಲ್ಲಕ್ಕೂ
ಅವು ಅವು ಯಾರವು?
ಅವು ಬೇರೆ ನಮ್ಮಲ್ಲ.
ಬೇರೆಯವರಾ? ತಗೊಂಡ್ರ ಅದನ್ನ?
ನಮ್ಮ ಮಂತ ಬೇಕಾರೆ ಮಂತಕ್ಕೂ ಹಾಕಿದ್ರೆ ಇಡೀ ಎಲ್ಲದಕ್ಕೂ ಹಾಕಿ ಬಂದಿದ್ರು ಕರ್ಕೊಂಡವ ಹಂಗೆ ಎಲ್ಲ ಬತ್ತಲೇ ಇರ್ತಾರೆ.
ಹ್ಞೂ, ತಗೊಂಡಾರ. ತಗೊಂಡ್ರ? ಹ್ಞೂ ಹ್ಞೂ ಅಲ್ವಾ? ಈಗೆಲ್ಲ ಈಗೆಲ್ಲ ಆನ್ಲೈನ್ ಅಲ್ವಾ?
ಹೌದು ಹೌದು.
ಈಗೆಲ್ಲ ಆನ್ಲೈನ್ ಇರೋದ್ರಿಂದ ಪ್ರಚಾರ ಬೇಗ ಆಗುತ್ತದು. ಈಗ ನಾಳೆ ನಾವು ಜೋಡಗಟ್ಟೆ ಸಂತೆ ಹಾಕ್ಬಿಟ್ರೆ ನೋಡಿ, ಏನ್ ಮಾರಾಟ ಮಾಡ್ತೀರಾ ಇಲ್ಲ ನೀವು ವ್ಯವಸಾಯಕ್ಕೆ ಇದು ಮಾಡ್ತೀರಾ?
ಏ ನಾವು ಬೇಸಾಯ ಮಾಡಕ್ ಹೋಯ್ತೇವೆ ಸರ್, ಬೇಸಾಯ ಮಾಡಕ್ ಹೋಯ್ತೇವೆ.
ಅಲ್ವಾ? ಆ ಕಡೆ ಎಲ್ಲ ಪೂರ್ತಿ ಅವರೇ, ಆ
ಹ್ಞೂ ಸರ್, ಎಲ್ಲ
ಬಸವಣ್ಣ ಸತ್ಯ ಬಳ್ಳಾರಿ
ಕಡೆ ಎಲ್ಲ ಪೂರ್ತಿ ಅವರೇ.
ಬೇಸಾಯಕ್ಕೆ ಹೋಯ್ತೇವೆ ಸರ್.
ಕೊಡ್ಸಿರೋದು. ನನ್ ಫೋನ್ ನಂಬರ್ ಫೋನ್ ಮಾಡು, ನನಗೆ ಫೋನ್ ಮಾಡು ನೀನು.
ಕೆಲಸ ಮಾಡ್ತಾರೆ.